ಆ ರಿಪೋರ್ಟ್ ಅನ್ನ ಕಟ್ ಅಂಡ್ ಕಾಪಿ ಪೇಸ್ಟ್ ಮಾಡಿದ್ರಿ ಇಲ್ಲಿ. ಕಂಟ್ರೋಲ್ ವಿ ಕಂಟ್ರೋಲ್ ಸಿ ಒತ್ತುದು. ಇನ್ನು ಈ ಕನ್ಸಲ್ಟೆಂಟ್ಗಳಂತೂ ನೋಡಿ ಎಂತೆಂತ ಕನ್ಸಲ್ಟೆಂಟ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ. ಯಾಕೆಂದ್ರೆ ಇಂಥ ಕೆಲಸ ಮಾಡಕ್ ಅಂತ ಕನ್ಸಲ್ಟೆಂಟ್ಗಳೇ ಬೇಕಾಗುತ್ತಲ್ಲ. ಎದುರಿಸ್ತಾ ಫೀಸಿಬಿಲಿಟಿ ರಿಪೋರ್ಟ್ ಮಾಡಿದವರು ಡಿಬಾರ್ ಆಗಿರೋರು, DPR ಮಾಡಿದವರು ACB ಕೇಸಲ್ಲಿ.
ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ತಪ್ಪಿಸಬೇಕು, ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ DK Shivakumar ಅವರು ಟನಲ್ ರಸ್ತೆಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆ ಪ್ಲಾನ್ ಎಷ್ಟರದ್ದು ಅಂದ್ರೆ 45,000 ಕೋಟಿಯ ಒಟ್ಟು ಪ್ಲಾನ್. ಈಗ ಮೊದಲ ಹಂತದಲ್ಲಿ 18,000 ಕೋಟಿಯಲ್ಲಿ ಹೆಚ್ಚು ಕಡಿಮೆ ಒಂದು 15-20 ಕಿಲೋಮೀಟರ್ ಟನಲ್ ರಸ್ತೆಯನ್ನ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಆದ್ರೆ ಇದು ಎಂತ ಗೋಲ್ಮಾಲ್ ಅನ್ನೋದನ್ನ ಈ ಆರಂಭದಲ್ಲೇ ಬಿಜೆಪಿಯ ಬೆಂಗಳೂರು ದಕ್ಷಿಣ ಸಂಸದ Tejasvi Surya ಬಹಿರಂಗಪಡಿಸಿದ್ದಾರೆ. ಅದು ಕೂಡ ದಾಖಲೆಗಳ ಸಮೇತ. ಎಷ್ಟರ ಮಟ್ಟಿಗೆ ಈ DPRನಲ್ಲೇ, ಅಂದರೆ ಈ project plan report, detailed project ರಿಪೋರ್ಟ್ನಲ್ಲೇ ಗೋಲ್ಮಾಲ್ ಮಾಡಿ ದುಡ್ಡು ಹೊಡಿತಾ ಇದ್ದಾರೆ. ಇವ್ರು ಕೊಟ್ಟಿರೋದು ಮೆಟ್ರೋಗೆ ಏನು ರಿಪೋರ್ಟ್, ಮೆಟ್ರೋದವ್ರೇನು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದ್ರು, ಆ 1.5 ಕೋಟಿಯ ರಿಪೋರ್ಟನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ 9.5 ಕೋಟಿನ ಆ ರಿಪೋರ್ಟ್ಗೋಸ್ಕರನೇ ವಸೂಲಿ ಮಾಡಿದ್ದಾರೆ. ಅಂದರೆ ಇವರು ಆರಂಭದಲ್ಲೇ ಪ್ರಾಜೆಕ್ಟನ್ನು ಪ್ಲ್ಯಾನ್ ಮಾಡುವಲ್ಲೇನೆ ಭ್ರಷ್ಟಾಚಾರ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಈ 45,000 ಕೋಟಿ ಪ್ರಾಜೆಕ್ಟ್ ಮುಗಿಯೋದ್ರೊಳಗೆ ಅದು ಎಷ್ಟೆಷ್ಟೆಲ್ಲ ನುಂಗಿ ನೀರು ಕುಡಿತಾರೋ ಅನ್ನೋದು BJPಗಿರೋ ಟೆನ್ಷನ್ನು. ಅಥವಾ ವಿರೋಧ ಪಕ್ಷವಾಗಿ BJP ಇದನ್ನು ವಿರೋಧಿಸ್ತಾ ಇದೆ. ಬೆಂಗಳೂರಲ್ಲಿ ಟನಲ್ ಬೇಕಾಗಿಲ್ಲ, ಇದೇನಿದ್ರು ಶ್ರೀಮಂತರಿಗೆ ಮಾಡ್ತಾ ಇರುವಂಥ ರಸ್ತೆ, ಇಲ್ಲಿ ಕಾರ್ಗಳು ಹೋಗೋದಿಕ್ಕೆ ಸಾಧ್ಯ ಅಷ್ಟೇ, ಅವರಿಗೆ ಟೋಲ್ ಬೇರೆ ಹಾಕ್ತಾರಂತೆ. ಯಾವ ಘನಂದಾರಿ ಕೆಲಸ ಮಾಡೋದಕ್ಕೆ ಈ ಟನಲ್ ರಸ್ತೆ ಬೇಕು ಹೇಳಿ, ಟೋಲ್ ಬೇರೆ ಇಟ್ಕೊಂಡು. ಈಗಾಗಲೇ ಮೆಟ್ರೋ ಇದೆಯಲ್ಲ, ಅದು ಮೂರನೇ ಹಂತ ನಾಲ್ಕನೇ ಹಂತದವರೆಗೂ ಬೇಗ ತಗೊಂಡು ಹೋದರೆ ಖಂಡಿತ ಮೆಟ್ರೋ ನಿಜಕ್ಕೂ ಇದ್ಯಾವುದು ಬೇಕಾಗಿನೇ ಇಲ್ಲ. ಮೆಟ್ರೋ ಅಷ್ಟು ಸಖತ್ತಾಗಿ ವರ್ಕ್ ಮಾಡ್ತಾ ಇದೆ. ಈಗ ಇವ್ರು ಹೇಳ್ತಾ ಇರುವಂಥ ಪ್ಲ್ಯಾನ್ಗೆ ಇವರು ಅಂದರೆ ಈ DPR ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋ ಮೊದಲು ಡೀಟೇಲ್ಡ್ ಆದಂಥ ಪ್ರಾಜೆಕ್ಟ್ ರಿಪೋರ್ಟ್ ಏನು ತಗೋತಾರೋ ಅದನ್ನು ಮಾಡಿಸಿರೋದೇ ಇವರು ಯಾವ ಕಂಪ್ನಿಗಳಿಂದ ಅಂತ ಹೇಳಿದರೆ ಫೀಸಿಬಿಲಿಟಿ ರಿಪೋರ್ಟ್ ಆಗಿರ್ಬೋದು, ಜೊತೆಗೆ ಪ್ರಾಜೆಕ್ಟ್ ರಿಪೋರ್ಟ್ ಆಗಿರ್ಬೋದು, ಎರಡೂ ಕೂಡ ಈ ಬ್ಲ್ಯಾಕ್ ಲಿಸ್ಟಲ್ಲಿರುವಂಥ ಕಂಪ್ನಿಗಳಿಂದ ಮಾಡಿಸಿದ್ದಾರೆ. ಅಂದರೆ ಈಗಾಗಲೇ ಒಂದಷ್ಟು ಕಡೆ ಗೋಲ್ಮಾಲ್ ಮಾಡಿ, ಇಲ್ಲಾಂದ್ರೆ ಎಡವಟ್ಟನ್ನ ಮಾಡಿಕೊಂಡು ತಪ್ಪುಗಳನ್ನು ಮಾಡಿ ಪ್ರಾಜೆಕ್ಟಲ್ಲಿ ಫೇಲ್ ಆಗಿರುವಂಥ ಕಂಪ್ನಿಗಳ ಜೊತೆಗೆ ಈ DPR ಅನ್ನ ಫೀಸಿಬಿಲಿಟಿ ರಿಪೋರ್ಟ್ ಅನ್ನ ಮಾಡಿಸಿದ್ದಾರೆ. ಇದು ಆರಂಭದಲ್ಲೇನೆ ಜನರ ಹಣಕ್ಕೆ ಕನ್ನ ಹಾಕುವಂತ ಕೊಳ್ಳೆ ಹೊಡೆಯುವಂತ ಕೆಲಸ. ಎಲ್ಲ ಪಕ್ಷಗಳು ಸಾರಾಸಗಟಾಗಿ ಬೆಂಗಳೂರಲ್ಲಿ ಟನಲ್ ಬೇಡ, ಟನಲ್ ರಸ್ತೆ ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾವೆ. ಆದರೆ DK Shivakumar ಮಾತ್ರ 45,000 ಕೋಟಿ ಪ್ಲಾನ್ ಇಟ್ಕೊಂಡು ಟನಲ್ ರಸ್ತೆ ಮಾಡೇ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಇದು ಯಾರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯೋದಕ್ಕೆ? ಇದು ಬೆಂಗಳೂರು ಜನರ ಟ್ಯಾಕ್ಸ್ ಹಣವನ್ನು, ದೇಶಕ್ಕೆ ಎರಡನೇ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಅನ್ನು ಕೊಡ್ತಾ ಇರುವಂಥ ಬೆಂಗಳೂರು ಜನರ ಟ್ಯಾಕ್ಸ್ ಹಣವನ್ನು ಕಿತ್ತು ತಿನ್ನೋಕೆ ಮಾಡ್ತಿರುವಂಥ ಕೆಲಸ ಇದು.
ಜೊತೆಗೆ ಜನರಿಗೆ ಆ ಟನಲ್ ರಸ್ತೆಯಲ್ಲಿ ಬೇಗ ಹೋಗಬೇಕು ಅಂದ್ರೆ ಅದಕ್ಕೆ ಟೋಲ್ ಬೇರೆ ಕಟ್ಟಬೇಕಂತೆ. ಇದು ಯಾವ ಪುರುಷಾರ್ಥಕ್ಕೆ ಈ ರಸ್ತೆ ನಮಗೆ ಬೇಕು? ನಮ್ಮ ಹಣ ತಗೊಂಡು ಅದರಲ್ಲೊಂದಷ್ಟು ನುಂಗಿ ಕೊಳ್ಳೆ ಹೊಡೆದು ರಸ್ತೆ ಮಾಡಿದ್ದಕ್ಕೆ ಮತ್ತೆ ಟೋಲ್ ಕಟ್ಕೊಂಡು ನಾವು ಓಡಾಡಬೇಕು. ಈ ಟನಲ್ ರಸ್ತೆ ಖಂಡಿತ ಜನನೂ ವಿರೋಧಿಸ್ತಾರೆ, ಎಲ್ಲ ಪಕ್ಷಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ. ಬಹುಶಃ ಇದು ಸಕ್ಸಸ್ ಆಗೋದು ಡೌಟ್ ಅಂತ ಎಲ್ಲ ಪಕ್ಷದವರು ಹೇಳ್ತಾ ಇದ್ದಾರೆ. ಇನ್ನು Tejasvi Surya ಅಂತೂ ದಾಖಲೆ ಸಮೇತ ಇವರು ಮೆಟ್ರೋದವರು 1.5 ಕೋಟಿಗೆ ಮಾಡಿದಂಥ ರಿಪೋರ್ಟನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ 9.5 ಕೋಟಿ ನುಂಗಿದ್ದಾರೆ. ಪ್ರಾಜೆಕ್ಟ್ ಪ್ಲಾನ್ ಮಾಡೋದಕ್ಕೇನೆ ನುಂಗ್ತಾ ಇದ್ದಾರೆ ಅಂದ್ರೆ ಇನ್ನು ಪ್ರಾಜೆಕ್ಟ್ ಮಾಡೋದಕ್ಕೆ ಎಷ್ಟು ನುಂಗ್ತಾರೆ? ಇವರಿಗೆ ಅವಕಾಶ ಕೊಡಬೇಕಾ? ಇದಕ್ಕೆ ಖಂಡಿತ ನಮ್ಮ ವಿರೋಧ ಇದೆ, ಬಿಜೆಪಿ ಇದನ್ನ ಒಪ್ಪೋದಿಲ್ಲ ಅಂತ ಸ್ಪಷ್ಟವಾಗಿ Tejasvi Surya ಹೇಳಿದ್ದಾರೆ. ಇನ್ನು DK Shivakumar ಅವರು ಅವರ ಒಂದು ಪ್ರಾಜೆಕ್ಟ್ಗಳನ್ನು ನೋಡ್ತಾ ಬಂದ್ರೆ ಅವರು ಮಾಡಿದ್ದೆಲ್ಲ ಕೂಡ ಒಂದಷ್ಟು ಭ್ರಷ್ಟಾಚಾರದ, ಒಂದಷ್ಟು ಕೊಳ್ಳೆ ಹೊಡೆಯುವಂಥ ಕೆಲಸದಲ್ಲಿರುವಂಥ ಹಿಂದಿನ ಪ್ರಕರಣಗಳನ್ನು ನೋಡ್ತಾ ಬಂದರೆ ಅವ್ರ ಬಗ್ಗೆ ನಂಬಿಕೆ ಇರೋದು ಕೂಡ ಕಡಿಮೆ. ಹಾಗಾಗಿ DK Shivakumar ಅವರು ಇದನ್ನು ಮಾಡ್ತಾರೆ ಅಂದರೆ ಮತ್ತಷ್ಟು ಅನುಮಾನ ವ್ಯಕ್ತ ಆಗುತ್ತೆ. ಮತ್ತು ಇವರು ಕೊಡ್ತಾ ಇರುವಂಥ ಈ ಕಾಂಟ್ರಾಕ್ಟ್ಗಳಿದೆಯಲ್ಲ, ಯಾವ ಕಂಪ್ನಿಗೆ ಕೊಡ್ತಾ ಇದ್ದಾರೆ, ಸೊ ಇದು ತುಂಬ ಅನುಮಾನ ಹುಟ್ಟಿಸ್ತಾ ಇದೆ. ಹಾಗಾಗಿ ಬಹುಶಃ ಬರುವ ದಿನಗಳಲ್ಲಿ ಭಾರಿ ವಿರೋಧಕ್ಕೆ ಇದು ಕಾರಣ ಆಗುತ್ತೆ. ಈ ಬೆಂಗಳೂರಿನಲ್ಲಿ ಟನಲ್ ಮಾಡೋದನ್ನು ಬಹುಶಃ ಎಲ್ಲ ವಿರೋಧಗಳ ನಡುವೆ ನಿಲ್ಲಿಸ್ತಾರೆ, ಯಾವ ಕಾರಣಕ್ಕೂ ಇದು ಮುಂದುವರಿಯೋದಿಲ್ಲ ಅಂತ ಅನ್ನಿಸ್ತಾ ಇದೆ.